Audio Jungle. Audio Jungle.
ನೆಲ್ಲುಡಿ ಗ್ರಾಮ ಪಂಚಾಯತಿ, ಕಂಪ್ಲಿ ಭಾಗದ ನೆಲ್ಲುಡಿ ಗ್ರಾಮ ಪಂಚಾಯತಿ. ಬಹುಶಃ ನೆಲ್ಲುಡಿ ಗ್ರಾಮ ಪಂಚಾಯತಿ ಅನೇಕ ವಿಷಯಗಳಲ್ಲಿ ಕೂಡ ಇವತ್ತು ಹೆಸರನ್ನು ಮಾಡ್ತಾ ಇದೆ. ಭಾಳಷ್ಟು ಸದ್ದು ಮಾಡ್ತಕ್ಕಂಥ ಪಂಚಾಯತಿ ಇದು. ಭಾಳಷ್ಟು ಹಳ್ಳಿಗಳಲ್ಲಿ ಇವತ್ತು ನರೇಗಾ ಕೂಲಿ ಕೆಲಸ ಕೊಟ್ಟು, ಭಾಳಷ್ಟು ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಟ್ಟು ಅಭಿವೃದ್ಧಿ ಕೆಲಸಗಳತ್ತ ಮುನ್ನಡೆತಕ್ಕಂಥ ಹೆಜ್ಜೆ ಆಗ್ತಕ್ಕಂಥ ಒಂದು ನೆಲ್ಲುಡಿ ಗ್ರಾಮ ಪಂಚಾಯತಿ. ಇವತ್ತು ಈ ಪಂಚಾಯತಿ ಮುಂದೆ ನಾನು ಆಕಸ್ಮಿಕವಾಗಿ ಇಲ್ಲಿ ದೇವದಾಸಿ ಮಹಿಳೆಯರನ್ನ ಕಂಡೆ. ಬಹುಶಃ ಇಲ್ಲಿ ಪಂಚಾಯತಿಯಲ್ಲಿ ದೇವದಾಸಿ ಮಹಿಳೆಯರು ಬಂದ್ಬಿಟ್ಟು ಮನವಿ ಪತ್ರ ಕೊಡ್ತಕ್ಕಂಥ ದೃಶ್ಯ ಇದೇ ಒಂದು ಪಂಚಾಯತಿಯಲ್ಲಿ ನಾನು ನೋಡಿದ್ದು. ಯಾಕೆಂದರೆ ಇವತ್ತು ಪಂಚಾಯತ್ ಅಂದ ಮಾತ್ರಕ್ಕೆ ಏನೋ ಚರಂಡಿ, ಲೈಟು ಏನೋ ಅದು ಇದು ಅಂತೇಳಿ ಹೇಳ್ತಾರೆ. ಆದರೆ ದೇವದಾಸಿ ಮಹಿಳೆಯರು ಕೂಡ ಇಲ್ಲಿ ಸ್ಪಂದನೆ ಕೊಡ್ತಾ ಇದೆ ಅಂತಕ್ಕಂಥದ್ದು. ಹೀಗಾಗಿ ಇಲ್ಲಿ ಒಬ್ಬ ಅಧಿಕಾರಿಗಳು ಕೂಡ ನಾನು ನೋಡಿದೆ, ಬಹುಶಃ ಅವ್ರು ಭಾಳಷ್ಟು ಕಾಳಜಿ ವಹಿಸಿ ಈ ಮಹಿಳೆಯರನ್ನೆಲ್ಲ ಇವತ್ತು ಕರ್ಕೊಂಡು ಬಂದು ಈ ಒಂದು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ ಸರ್ ಅಂತ ಕೂಡ ಹೇಳಿದರು. ಹೀಗಾಗಿ ದೃಷ್ಟಿಯಲ್ಲಿ ಕಾಣ್ಬೋದು, ಈ ಒಂದು ನೆಲ್ಲುಡಿ ಗ್ರಾಮ ಪಂಚಾಯತಿ ಪಿ ಡಿ ಒ ಅಧಿಕಾರಿಗಳು ಕೂಡ ನನ್ನ ಜೊತೆಯಲ್ಲಿದ್ದಾರೆ. ಮಾತಾಡ್ಸ್ತಾ ಹೋಗ್ತೀನಿ, ಏನು ವಿಷಯ ಏನು ಅಂತೇಳಿ. ಸರ್ ನಮಸ್ತೆ ಸರ್.
ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘದ ಜಿಲ್ಲಾ ಕಾರ್ಯದರ್ಶಿ ಸ್ವಾಮಿ ಅಂತ. ಇವತ್ತು ದೇವದಾಸಿ ಮಹಿಳೆಯರ ಇವತ್ತು ಎರಡು ಸಾವಿರದ ಆರರಿಂದ ನಾವು ಸತತವಾಗಿ ಹೋರಾಟ ಮಾಡಿ ಇವರು ದೇವದಾಸಿರಂತ ನಂಬೋದು ಕೂಡ ಏನು ಕೂಡ ಗೆದ್ದಿಲ್ಲ, ಸರ್ಕಾರ ಗುರುತು ಮಾಡಿದ್ದಿಲ್ಲ. ಹೋರಾಟದ ಮುಖಾಂತರ ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರಲ್ಲಿ ಸರ್ವೆ ಆಗಿತ್ತು. ಆ ಸರ್ವೆ ಆದಂಥ ಒಂದು ಕುಟುಂಬಗಳ ದೇವದಾಸಿ ಮಹಿಳೆಯರಿಗೆಲ್ಲರಿಗೂ ಕೂಡ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಬರೀ ಒಂದು ಇನ್ನೂರು ರೂಪಾಯಿ ಅಂತಂದಾಗ ಮತ್ತೆ ನಾವು ಪೆನ್ಷನ್ ಮಾಡ್ತೀವಿ, ಅವರಿಗೆ ಸರ್ವೆ ಮಾಡ್ತೀವಿ ಅಂತಂದು ಹೇಳಿದಾಗ ನಾವು ಮತ್ತೆ ಬೆಂಗಳೂರು ಮಟ್ಟಕ್ಕೆ ಹೋರಾಟಕ್ಕೆ ಹೋದಾಗ ನಾನ್ನೂರು ರೂಪಾಯಿ ಜಾರಿ ಆಯಿತು. ನಾನ್ನೂರಲಿದ್ದ ಐದುನೂರು ರೂಪಾಯಿ ಆಯಿತು, ಐದುನೂರಲಿದ್ದ ಸಾವಿರ ರೂಪಾಯಿ ಆಯಿತು, ಹದಿನೈದು ನೂರು ಆಯಿತು, ಈಗ ಎರಡು ಸಾವಿರ ರೂಪಾಯಿ ಕೊಡ್ತಾಯಿದ್ದಾರೆ. ಈಗ ಎರಡು ಸಾವಿರ ರೂಪಾಯಿಲಿದ್ದ ನಮ್ಮ ಕುಟುಂಬ ಏನು ಜೀವನ ಮಾ ಜೀವನ ನಡ್ಸೋಕ್ಕಂತ ಆಗೋದಿಲ್ಲ ಏನಿಲ್ಲ. ಈಗ ಆಲ್ರೆಡಿ ನಮ್ಮ ಕುಟುಂಬಗಳು ಕೂಡ ಒಂದೊಂದು ಮನೆಗಳಾಗ ಎರಡೆರಡು ಮೂರು ಮೂರು ಕುಟುಂಬಗಳೆಲ್ಲವೂ ಕೂಡ ವಾಸ ಮಾಡ್ತಾಯಿದ್ದಾರೆ. ಈಗ ನಮ್ಮ ತಾಯಿ ಅವ್ರ ತಾಯಿಯರು ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಒಂದು ಜಾಗದಲ್ಲಿ ಜಂತ ಮನೆಯೆಲ್ಲ ಕಟ್ಸ್ಕೊಂಡಿದ್ದಾರೆ. ಈಗ ಅವ್ರು ಏನು ಮಾಡ್ತಾರೆ, ಅವ್ರ ತಂದೆ ತಾಯಿಗೆ ಇರ್ತಕ್ಕಂಥ ಗಂಡ್ಮಕ್ಳು ಏನಿದಾರಲ್ಲ, ಆ ಗಂಡ್ಮಕ್ಳು ನಮ್ಮ ಮಕ್ಳಿಗೆ ಮದುವೆ ಮಾಡಿದ್ವಿ, ನಮಗೆ ಜಾಗ ಇಲ್ಲ ಏನಿಲ್ಲ, ನೀವು ಹೊರಗಡೆ ಹೋಗ್ರಿ ಅಂತಂದು ಹೇಳೋಂಥ ಒಂದು ಪರಿಸ್ಥಿತಿ ಆಗಿದೆ. ಇವರು ಒಂದೊಂದು ಮನೆಗಳು ಎರಡೆರಡು ಮೂರು ಮೂರು ಕುಟುಂಬಗಳು ಒಂದೇ ಮನೇಲಿ ವಾಸ ಮಾಡ್ತಾಯಿದ್ದಾರೆ. ಈಗ ಅವ್ರಿಗೆ ಕೊಡ್ತಕ್ಕಂಥ ಒಂದು ಎರಡು ಸಾವಿರ ರೂಪಾಯಿ ಸಂಬಳ ಬಿಟ್ಟ ಮೇಲೆ ಬೇರೆದು ಏನು ಕೊಡೋಗಿಲ್ಲ. ಯಾವಾಗೋ ಎರ ಬ ಕೊಟ್ಟಿರ್ತಕ್ಕಂಥ ಜಂತ ಮನೆ ಈಗಾಗಲೂ ಕೂಡ ಈಗ ಜಂತ ಮನೆ ಬಂದಿದೆ ಅಂತಂದು ಹೇಳ್ತಿದ್ದಾರೆ. ಅದು ಸಣ್ಣ ಅಮೌಂಟ್ನಲ್ಲಿ. ಈಗ ನೋಡಿದ್ರಿಗೇನಾಗಿ ಮನೆ ಕಟ್ಸ್ಕೊಂಬಕ್ಕೆ ಆಗ್ತಾ ಇಲ್ಲ ಇಲ್ಲ. ಈಗ ಒಂದು ಮನೆಯಲ್ಲಿ ಎರಡೆರಡು ಮೂರು ಮೂರು ಕುಟುಂಬ ವಾಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಈಗ ನಮಗೆ ಒಂದಿಷ್ಟು ಜಾಗ ಕೊಡ್ಬೇಕಂತ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾಯಿದ್ದೀವಿ ಸರ್ಕಾರಕ್ಕೆ.
ಸರ್, ಶೇಷಗಿರಿ ಅಂತೇಳಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ನೆಲ್ಲುಡಿ. ಕಾವಲು ಸಮಿತಿ ಅಂತೇಳಿ ರಚನೆ ಮಾಡಿಕೊಂಡು ಪ್ರತಿ ಮೂರು ತಿಂಗಳಿಗೊಮ್ಮೆ ಒಂದು ಸಭೆ ಮಾಡ್ತಾ ಇದ್ದೀವಿ. ಆ ಸಭೆಯಲ್ಲಿ ಮತ್ತು ಅಷ್ಟೇ ಅಲ್ಲ, ಗ್ರಾಮ ಸಭೆಗಳಲ್ಲಿ ಕೂಡ ನಾವು ಹೋದಂಥ ಸಂದರ್ಭದಲ್ಲಿ ಈ ಬಾಲ್ಯ ವಿವಾಹ ಆಗಲಿ, the bonded labour ಆಗಲಿ, ಈ ದೇವದಾಸಿ ಸಿಸ್ಟಮ್ ಆಗಲಿ, ಇಂಥವನ್ನು ಯಾ ಎಲ್ಲಿ ಕೂಡ ಕಂಡು ಬರಬಾರ್ದು ಅಂಥೇಳಿ ಪ್ರತಿ ಜನರಿಗೂ, ಮಹಿಳೆಯರಿಗೆ ನಾವು ಎಚ್ಚರಿಕೆ ಕೊಡ್ತಾನೆ ಬಂದಿದ್ದೀವಿ. ಇವತ್ತು ನಮ್ಮಲ್ಲಿರುವಂಥದ್ದು ಕೇವಲ ಮಾಜಿ ದೇವದಾಸಿ ಪಟ್ಟಿ ಮಾತ್ರ, ಮಾಜಿ ದೇವದಾಸಿಗಳು ಇರ್ತಾರೆ ಸರ್. ಈ ನಮ್ಮ ನಾವು ಈ ಪಂಚಾಯತಿಯಿಂದ ಈ ದೇವದಾಸಿ ನಿಗಮಕ್ಕೆ ಗ ನೆಲ್ಲುಡಿ ಗ್ರಾಮ ಪಂಚಾಯತಿಯಲ್ಲಿ ಮಾಜಿ ದೇವದಾಸಿಯರು ಎಷ್ಟು ಜನ ಇದ್ದಾರೆ ಅಂತೇಳಿ ನಾವು ನಿಗಮಕ್ಕೆ ಒಂದು ಪತ್ರವನ್ನು ಬರೆದಿದ್ವಿ. ಆ ಪತ್ರದ ಬಂದ ಬಂದ ನಂತರ ಆ ಮಾಜಿ ದೇವದಾಸಿಯರ ಪಟ್ಟಿಯಲ್ಲಿ ಯಾರ್ಯಾರು ಹೆಸರಿದೆ, ಅದರಲ್ಲಿ ಇನ್ನೂ ಯಾರನ್ನು ಜೀವಂತವಾಗಿದ್ದಾರೆ ಅವರಿಗೆ ಹಾಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನು ನಾವು ಕೊಡ್ತಾನೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಈಗಾಗಲೇ ದೇವದಾಸಿ ನಿಗಮದಿಂದ ಮತ್ತು ನಮ್ಮ ಗ್ರಾಮ ಪಂಚಾಯತಿ ವಸತಿ ಯೋಜನೆಗಳಲ್ಲಿ ಕೂಡ ಮನೆಯನ್ನು ಕೊಟ್ಟಿದ್ದೀವಿ.
ಹ್ಞೂ
ಅವು ಸುಮಾರು ವರ್ಷಗಳಿಂದ ಕೊಟ್ಟಿರುವಂಥ ಮನೆಗಳು. ಆ ಮನೆಗಳಿಗೂ ಕೂಡ ನಾವು ವಿಸಿಟ್ ಕೊಟ್ಟು ಯಾರು ಮನೆ ಶಿಥಿಲಾವಸ್ಥೆಯಲ್ಲಿದೆ, ಅದು ವಾಸಕ್ಕೆ ಯೋಗ್ಯವಾಗಿಲ್ಲೋ ಅಂಥವ್ರ ಮನೆಗಳಿಗೆ ವಿಸಿಟ್ ಕೊಟ್ಟು ಇವರಿಗೆ ನಾವು ಮನೆ ಕೊಡ್ಬೋದು ಅಂತೇಳಿ ದೇವದಾಸಿ ನಿಗಮಕ್ಕೆ ಕೂಡ ನಾವು ಒಂದು ದೃಢೀಕರಣ ಪತ್ರವನ್ನು ಕೊಟ್ಟಿದ್ದೀವಿ ಸರ್. ಆ ದೇವದಾಸಿ ನಿಗಮದಿಂದ ಅವ್ರ ಮನೆಗೆ ಬಂದರೆ ಕಟ್ಸ್ಕೊಳ್ಬೋದು. ನಮ್ಮ ಗ್ರಾಮ ಪಂಚಾಯತಿ ಕೂಡ ನಾವು ಈಗಾಗಲೇ ಸರ್ವೆ ಮಾಡ್ತಾ ಇದ್ದೀವಿ.
ಹ್ಞೂ
ಯಾರಿಗೂ ಮನೆ ಇಲ್ಲೋ ಆ ಮನೆಗಳಿಗೆ ನಾವು ಹೋಗಿ ಭೇಟಿ ಕೊಟ್ಟು ನಾವು ಹೊಸ ಪಟ್ಟಿಯನ್ನು, ವಸತಿ ಪಟ್ಟಿಯನ್ನು ತಯಾರು ಮಾಡ್ತಾ ಇದ್ದೀವಿ ಸರ್. ಆ ಪಟ್ಟಿಯಲ್ಲಿ ಕೂಡ ಕೆಲವು ಮನೆಗಳಿಗೆ ನಾವು ನಿವೇಶನ ಇದ್ದಂಥವರಿಗೆ ನಾವು ಜಿ ಪಿ ಎಸ್ ಮಾಡಿಕೊಂಡು ಪಟ್ಟಿ ತಯಾರು ಮಾಡಿಕೊಂಡು ಸಿದ್ಧತೆಯಲ್ಲಿದ್ದೀವಿ ಸರ್. ಈಗಲೇ ಏನು ಇವರು ನಮ್ಮ ಗ್ರಾಮ ಪಂಚಾಯತಿಗೆ ಈ ದಿನ ಈ ಹೊಸನೆರಳಿ ಗ್ರಾಮದಲ್ಲಿ ಒಂದು ಸರ್ವೆ ನಂಬರ್, ಸರ್ಕಾರಿ ಸರ್ವೆ ನಂಬರ್ ಇದೆ. ಆ ಭೂ ಆ ಭೂಮಿಯನ್ನು ದೇವದಾಸಿ ಈ ಮಾಜಿ ದೇವದಾಸಿಯರಿಗೆ ನಮಗೆ ನಿವೇಶನ ಹಂಚಿಕೊಳ್ಬೇಕಂತೇಳಿ ಈಗ ಮನವಿಯನ್ನು ಕೊಟ್ಟಿದ್ದಾರೆ ಸರ್. ಈ ಈ ಪತ್ರವನ್ನು ಏನು ಮನವಿ ಕೊಟ್ಟಿದ್ದಾರಲ್ಲ, ಇದನ್ನು ನಮ್ಮ ಮೇಲಧಿಕಾರಿಗಳಿಗೆ ಗಮನಕ್ಕೆ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ದಾರೆ, ಆಮೇಲೆ ಮಾನ್ಯ ತಹಸೀಲ್ದಾರ್ ಅವರಿದ್ದಾರೆ, ಅವರಿಗೆ ನಾನು ಇದನ್ನು ಕಳಿಸ್ಕೊಡ್ತೀನಿ. ಈ ಭಾಗದಲ್ಲಿ ಸರ್ಕಾರಿ ಭೂಮಿ ಲಭ್ಯವಿದ್ದಲ್ಲಿ ಅವರಿಗೆ ನಿವೇಶನಕ್ಕಾಗಿ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಮ್ಮ ಪಂಚಾಯತಿಯಿಂದ ಕಳಿಸ್ಕೊಡ್ತೀವಿ ಸರ್. ಈ ವಿಷಯನೂ ಕೂಡ ನಮ್ಮ ಗ್ರಾಮ ಪಂಚಾಯತಿಯ ಒಂದು ಸಾಮಾನ್ಯ ಸಭೆಯಲ್ಲಿ ಕೂಡ ಚರ್ಚೆ ಮಾಡ್ತೀವಿ. ಇನ್ನು ನಮಗೆ ಪಂಚಾಯತಿಯಿಂದ ಕಡೆಯಿಂದ ಏನೇನು ಯೋಜನೆಗಳಲ್ಲಿ ಯಾವ ಒಂದು ಸೌಲಭ್ಯಗಳನ್ನು ಕೊಡಬೇಕು ಅವೆಲ್ಲ ಅವರಿಗೆ ಕೊಡೋದಕ್ಕೆ ಕೊಟ್ಟಿದ್ದೀವಿ ಸರ್. ಮನೆಗಳು ಕೊಟ್ಟಿದ್ದೀವಿ, ಶೌಚಾಲಯ ಕೊಟ್ಟಿದ್ದೀವಿ, ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಸರ್. ಇನ್ನೂ ಏನೇನು ಅವಶ್ಯಕತೆ ಇದೆಯಾ ಅವೆಲ್ಲ ಮಾಡ್ತಾ ಹೋಗ್ತೀವಿ. ನಮ್ಮ ಉದ್ದೇಶ ಇಷ್ಟೇ, ದೇವದಾಸಿ ಪದ್ಧತಿ ಎಲ್ಲಿಯೂ ಕಂಡು ಬರಬಾರ್ದು.
ಅಷ್ಟೇ ಅಲ್ಲ, ಈ ಈ ಮಾಜಿ ದೇವದಾಸಿನಿದ್ರಲ್ಲ, ಆರ್ಥಿಕವಾಗಿ ಅವರು ಹಿಂದುಳಿದಿದ್ದಾರೆ. ಅವರಿಗೂ ಕೂಡ ನಾವು ಈ ಈಗ ಈಗಾಗಲೇ ನಾವು ಗ್ರಾಮ ಪಂಚಾಯತಿಯ ನರೇಗಾದಲ್ಲಿ ಅವ್ರಿಗೆ ಕೆಲಸ ಕೊಡ್ತಾ ಇದ್ದೀವಿ. ಅವರಿಗೆ ಕೂಡ ಅದ್ರ ಹೆಚ್ಚಾಗಿ ಮಹಿಳೆಯರಿಗೆ ನಾವು ಪ್ರಾಧಾನ್ಯತೆ ಕೊಡ್ತಾ ಇದ್ದೀವಿ ಸರ್.
ಇವ್ರಿಗೆ ಕೂಡ ಕೆಲಸ ಕೊಟ್ಟಿದ್ದೀರಿ?
ಹಾಂ, ಕೊಟ್ಟಿದ್ದೀವಿ. ಹಾಂ, ಇವರು ಕೂಡ ಕೆಲಸಕ್ಕೆ ಹೋಗಬೇಕು. ಇವರು ಕೂಡ ತಮ್ಮ ನೂರು ದಿನಗಳನ್ನು ಪೂರೈಸೋದಕ್ಕೆ ನಾವು ಕೆಲಸ ಕೊಟ್ಟು ನರೇಗಾದಲ್ಲಿ ಒಂದು ಆರ್ಥಿಕವಾಗಿ ಒಂದು ಸಬಲೀಕರಣ ಆಗಲಿ ಅಂತೇಳಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಮನೆ ಕೊಟ್ಟಿಲ್ಲ ಸರ್ ನಮಗೆ. ಜಾಗ ಇಲ್ಲ, ಮನೆ ಇಲ್ಲ, ಭೂಮಿ ಇಲ್ಲ. ಮಾಡ್ತು ಮಾಡ್ತು ಅಂತಾರೆ. ಐದಾರು ವರ್ಷ ಆತು. ನಾವು ಎಷ್ಟು ದೊಡ್ಡ ಪತ್ರ ಕೊಟ್ಟಿವಿ ಪಂಚಾಯ್ತಿಗೆ ಬಂದು, ಒಂದು ಕಿವ್ಯಾಗ ಹಾಕ್ಯಂಡಿಲ್ಲ.
ಹಾಂ.
ಅದಕ್ಕಂತಾಗೆ ನಮಗೆ ಮಾಡ್ರಿ ಸರ್ ಅಂತ ನಾವು ಬಂದ್ವಿ.